ರಾಯಣ್ಣ, ರಾಯಣ್ಣ.
ಸರ್ದಾರ, ಸರ್ದಾರ.
ಬಾ ರಾಯಣ್ಣ, ಬಾ ರಾಯಣ್ಣ.
ನನ್ನ ಕೂಡ ನೂರಾರು ಮಂದಿ ನೂರಾರು ಸದಾ ನಿಂತಾರ. ಚನ್ನಬಸನ, ಅಮಟೂರು ಬಾಳ ಸಾಹೇಬ, ಬೆಳವಾಡಿ ಎಲ್ಲನ್ನ, ರುದ್ರನಾಯಕ, ಕರಿಬಸಪ್ಪ, ಚೆನ್ನೆ ಸಂಗೊಳ್ಳಿ ಸಂಗಣ್ಣ, ಬಸ್ತವಾಡದ ಬಾಳ ನಾಯಕ, ಕಮರ ಮೀರಸಾದಿ, ಸಿಲ್ಕುನದ ಕಾಲಿ ಭೀಮ, ನಾರ ನನಗೆ ಹನುಮಂತ, ಹನುಮರಟ್ಟಿ ಬಸಲಿಂಗಪ್ಪ, ಉಗತ್ತಿ ಭೀಮ, ಚಟ್ಟಿಮನಿ, ಸಂಗತಿ ಕೊಪ್ಪದ ಕೆಂಚಪ್ಪ, ಸುತ್ತಗಟ್ಟೆ ಅಪ್ಪಾಜಿ ನಾಯಕ, ತಿಗ್ರೋದ ಅಪ್ಪಾಜಿ, ಮಜ್ಜಿಗೋಡದ ರಾಣೋಜಿ ಕೊಂಡ, ತೋಪಿನ ಕಟ್ಟಿ ಕೊನೆಯಲ್ಲಿ ಕೊಳಚ ಬಾಡ್ದ ನೇಮಣ್ಣ, ಒಕ್ಕಂದ ಜಡ್ಡಿ ಮನಿ ಪಕೀರ. ಇವ್ರುಗಳ ಮುಂದಾಳತದಾಗ ಒಬ್ಬೊಬ್ಬ 100 200.
ಶಬಾಷ್ ರಾಯಣ್ಣ, ಶಬಾಷ್.
ಸರ್ದಾರ, ಇವ್ರುಗಳ ಮುಂದೆ ಆಳತದಾಗ ಒಬ್ಬೊಬ್ಬ 100 200 ಮಂದಿ ಗುಂಪು ಕಟ್ಕೊಂಡ್ ಬರ್ತಾರೆ ಸರ್ದಾರ. ಪರಮಾತ್ಮ, ನಿನ್ನ ಆಶೀರ್ವಾದ ಬಲದಿಂದ ಎಲ್ಲ ಕಡೆ ಚಲೋ ಆಗೈತಿ. ಕಿತ್ತೂರು ಚೆನ್ನಮ್ಮ ಅವರು ನಾನು ದೊಡ್ಡ ಜವಾಬ್ದಾರಿ ಕೊಟ್ಟಾರ ನನಗೆ. ಕಿತ್ತೂರು ಸ್ವಾತಂತ್ರ್ಯ ಮಾಡ್ಬೇಕಂತೇಳಿ ಪಣ ತೊಟ್ಟು ನಿಂತೇನಿ. ಅದಕ್ಕೆ ನಿನ್ನ ಆಶೀರ್ವಾದ ನನಗೆ ಬೇಕು ತಂದೆ, ಬೇಕು ಹೇಳ್ದೇವ. ನಿನ್ನ ಆಶೀರ್ವಾದ ಕೊಡು ನನಗೆ.
ನೀವು ಒಳ್ಳೆಯದಂದ್ರೆ ನಿಮ್ಗೆ ಹಾಕ್ತಾರೆ.
ವಾ, ಏನಪ್ಪ ಬಾಳಣ್ಣ?
ಏನಪ್ಪ ರಾಯಣ್ಣ, ಆರಾಮದಿರಿ?
ಆರಾಮದೇನಪ್ಪ.
ಏನ್ ಕಾಣಂಗೇ ಇಲ್ರಿ ಈಗ.
ಏನು ನೀನು ಗೊತ್ತಿಲ್ಲದ ಏನೈತಪ್ಪ? ಕಿತ್ತೂರು ಸ್ವಾತಂತ್ರ್ಯ ಮಾಡ್ಬೇಕಂತೇಳಿ ಇವತ್ತೆಲ್ಲ ಜನರನ್ನ ಸೇರ್ಸಾಕತ್ತೆ.
ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ದೇವರ ಆಶೀರ್ವಾದ ಪಡಕ ಬಂದೈತಿ.
ಒಳ್ಳೇದಾಗಲಿ.
ಅದಕ್ಕೆ ನಿಮ್ಮಂಥರ ಆಶೀರ್ವಾದ ನನಗೆ ಬೇಕು.
ಇರುತ್ತೆ ರೀ.